Shivamogga ಜಿಲ್ಲೆ ಭದ್ರಾವತಿ ತಾಲೂಕಿನ ಹೊಳೆಹೊನ್ನೂರು ಸಮೀಪದ ಕಲ್ಲಿಹಾಳು ಗ್ರಾಮದಲ್ಲಿ ಫಸಲಿಗೆ ಬಂದಿದ್ದ ಅಡಕೆ ಮರಗಳನ್ನ ದುಷ್ಕರ್ಮಿಗಳು ಕಡಿದು ನಾಶ ಮಾಡಿರುವಂತಹ ಘಟನೆ ಮಂಗಳವಾರ ತಡರಾತ್ರಿ ನಡೆದಿದೆ. ಕಲ್ಲಿಹಾಳ್ ಗ್ರಾಮದ ಶಹೀಮುನ್ನೀಸಾ ಅವರಿಗೆ ಸೇರಿದಂತ ಒಂದು ಪಾಯಿಂಟ್ ಆರು ಎಕರೆ ಜಮೀನಿನಲ್ಲಿ ಸುಮಾರು ಮೂವತ್ನಾಲ್ಕು ವರ್ಷದ ಫಲ ನೀಡುತ್ತಿದ್ದ ಅಡಕೆ ಮರಗಳಿದ್ದು, ಬುಧವಾರ ಬೆಳಗ್ಗೆ ಮೂರನೇ ಬೀಡು ಅಡಕೆ ಕಟಾವು ಮಾಡಬೇಕಾಗಿತ್ತು. ಅಷ್ಟರಲ್ಲಿ ರಾತ್ರಿ ವೇಳೆ ಯಾರೋ ದುಷ್ಕರ್ಮಿಗಳು ಸುಮಾರು ಏಳ್ನೂರು ಅಡಕೆ ಮರಗಳನ್ನ ಗರಗಸದಿಂದ ಅರ್ಧಕ್ಕೆ ಕತ್ತರಿಸಿದ್ದಾರೆ. ಇದರಿಂದ ಕೆಲ ಮರಗಳು ಧರೆಗುರುಳಿದ್ದು, ತೋಟದಲ್ಲಿ ಹಸಿ ಅಡಕೆ ಮಣ್ಣು ಪಾಲಾಗಿವೆ. ಈ ಕೃತ್ಯದಿಂದ ಸುಮಾರು ಎಪ್ಪತ್ತು ಲಕ್ಷ ರೂಪಾಯಿಗಳಿಗೂ ಹೆಚ್ಚಿನ ನಷ್ಟ ಆಗಿದೆ ಎಂದು ಅಂದಾಜಿಸಲಾಗಿದೆ. ಈ ಬಗ್ಗೆ ಸ್ಥಳೀಯ ಠಾಣೆಯಲ್ಲಿ ಪ್ರಕರಣ ಕೂಡ ದಾಖಲಾಗಿದೆ. ವರದಿ Mohammed Asif, A B News Kannada, Bhadravati.
ಈ ಮೂಲಕ ಹೇಳ ಹೇಳ ಹೇಳೋದೇನೆಂದರೆ, ಇಪ್ಪತ್ತೈದು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ನನ್ನದು ತೋಟ, ಈ ಹದಿನೆಂಟು ಇಪ್ಪತ್ತು ವರ್ಷದ ತೋಟ ದುಷ್ಕರ್ಮಿಗಳು ಬಂದು ಮಿಷಿನಲ್ಲಿ ಮರ ಕೊಯ್ಯೋ ಯಂತ್ರದಿಂದ ಸುಮಾರು ಒಂದು ಮುನ್ನೂರು ಮುನ್ನೂರೈವತ್ತು ಗಿಡ ಕಡ್ದು ಉರುಳಿಸಿದ್ರು. ಅದಕ್ಕೆ ಸಂಬಂಧಪಟ್ಟಂತೆ ನಾನು ಹೊಳೆಹೊನ್ನೂರು ಪೊಲೀಸ್ ಠಾಣೆಗೆ ಹೋಗಿ ದೂರು ಕೊಟ್ಟೆ.
ಕಂಟಿನ್ಯೂ.
ಹೊಳೆಹೊನ್ನೂರು ಠಾಣೆಗೆ ನಾನು ದೂರು ಕೊಟ್ಟೆ. ಯಾವುದು ಕಂಪ್ಲೇಂಟಲ್ಲಿ ವ್ಯಕ್ತಿಗಳ ಹೆಸರೇನು ಕೊಟ್ಟಿದ್ದಿಲ್ಲ. ಆ ನಂತರ ಒಂದೂವರೆ ತಿಂಗಳ ನಂತರ ಮತ್ತೆ ಅವರು ಬಂದು ಗರ್ಗಾಸದಿಂದ ಮತ್ತೊಂದು ಅರವತ್ತು ಎಪ್ಪತ್ತು ಮರ ಕೊಯ್ದು ಹೋದರು. ನಂತರ ನಾನು ಮತ್ತೆ ನೋಡಿ ಹೊಳೆಹೊನ್ನೂರು ಸ್ಟೇಷನಿಗೆ ಹೋಗಿ ಇಂಥವ್ರೆ ಕೊಯ್ದಿದಾರಂತ ನಾಲ್ವರು ವ್ಯಕ್ತಿಗಳು ಹೆಸರು ಕೊಟ್ಟಿದ್ದೆ, ಕಂಪ್ಲೇಂಟಲ್ಲಿ ಹೆಸರು ಕೊಟ್ಟಿದ್ದೆ. ಅವರು ಅವತ್ತಿನ ದಿವಸನೇ ಅವರಿಗೆ ಥರ ಹೆಸರು ಕೊಟ್ಟಿರೋರಿಗೆ ಕರ್ಕೊಂಡು ಬಂದು ಠಾಣೆಯಲ್ಲಿ ವಿಚಾರಣೆ ನಡೆಸಿದ್ರು. ನಾವು ಆಣೆ ಪ್ರಮಾಣ ಮಾಡಿ ಮಾಡಿದ್ರಂತೆ ಅದಕ್ಕೆ ಅವರು ಬಿಟ್ಕೊ ಕಳಿಸಿದ್ದಾರೆ. ಕಳಿಸಿದಾರಂತ ನಾನೇನು ಮಾಡಿದೆ, ಮತ್ತೆ ನಮ್ಮ ಮನೆಯವ್ರಿಗೆ ಕರ್ಕೊಂಡೋಗಿ ಎಸ್ ಬಿ ಸಾಹೇಬ್ರ ಹತ್ರ ಕಂಪ್ಲೇಂಟ್ ಕೊಟ್ಟೆ. ಎಸ್ ಬಿ ಎಸ್ ಬಿ ಸಾಹೇಬ್ರ ಹತ್ರ ಕಂಪ್ಲೇಂಟ್ ಕೊಟ್ಟಾಗ ಅವರು ಆ ಕಾಪಿಯಲ್ಲಿ ಕೆಳಗಡೆ ಬರ್ದು ಇಮಿಡಿಯೇಟ್ಲಿ ಆ್ಯಕ್ಷನ್ ತೊಗೊಳಕ್ಕೆ ನಾನು ಹೇಳಿದ್ದೀನಿ, ಮತ್ತು ಸಾಹೇಬ್ರಿಗೆ, ಸರ್ಕಲ್ ಸಾಹೇಬ್ರಿಗೆ ನಾನು ಫೋನ್ ಮಾಡಿ ಹೇಳಿದ್ದೀನಿ, ನೀವು ಹೋಗಿ ಕಾಪಿ ಅವ್ರ ಕೈಯಲ್ಲಿ ಕೊಡಿರಿ ಅಂದರು. ಅವ್ರ ಕೈಯಲ್ಲಿ ಕೊಟ್ಟೆ, ಅವ್ರು ಇಸ್ಕೊಂಡ್ರು. ಮತ್ತು ಯಾವುದೇ ರೀತಿಯಾದಂಥ ಆ್ಯಕ್ಷನ್ ತೊಗೊಳ್ಲಿಲ್ಲ. ಆನಂತರ ನಾನು ಡಿ ಸಿ ಅವ್ರ ಹತ್ರನೂ ಹೋಗಿ ಕಂಪ್ಲೇಂಟ್ ಬಗ್ಗೆ ಅವ್ರ ಹತ್ರ ಮನವಿ ತಿಳಿಸ್ದೆ. ನಾನು ಸಂಬಂಧಪಟ್ಟ ಪೊಲೀಸ್ ಠಾಣೆಗೆ ನಾನು ಮಾತಾಡಿ ಇದ್ರ ಬಗ್ಗೆ ನಾನು ತನಿಖೆ ಜಲ್ದಿ ಮುಂದುವರಿಸಿ ಅಪರಾಧಿಗಳು ಯಾರು ಬಂಧಿಸಲಿ ಅಂತ ನಾನು ಇದು ಹೇಳ್ಕೊಂತೀನಿ ಅಂತ ಅಂದರು. ಅಲ್ಲಿಂದ ಇತ್ಲಾಗು ಮತ್ತೆ ಡಿ ಸಿ ಸಾಹೇಬ್ರ ಹತ್ರ ಮತ್ತೆ ಕೂಡ ಕೂಡ ಅವರ ಅವ್ರ ಹತ್ರ ಹೋದೆ. ಅವರು ಇದೇ ಥರ ಹೇಳಿದ್ರು. ಎರಡು ಮೂರು ಸತಿ ಬಂದಿದ್ರು ಇವರು, ಕಂಪ್ಲೇಂಟ್ ತೊಗೊಂಡಿದ್ದೀನಿ, ನಾನು ಸಂಬಂಧಪಟ್ಟ ಇಲಾಖೆಗೆ ನಾನು ಫೋನ್ ಮಾಡಿದ್ದೀನಿ, ವಿಷಯ ತಿಳಿಸಿದ್ದೀನಿ, ಅವ್ರು ಇಮಿಡಿಯೇಟ್ಲಿ ಆ್ಯಕ್ಷನ್ ತೊಗೊಳಕ್ಕೆ ಹೇಳಿದ್ದೀನಿ ಅಂತ ಮತ್ತೆ ಕಳಿಸಿದ್ರು. ಅಲ್ಲಿಂದ ಇತ್ಲಾಗೂ ಯಾವುದೇ ಆದಂಥ ನನಗೆ ಒಂದು ನ್ಯಾಯ ಸಿಗಲಿಲ್ಲ. ಅಪರಾಧಿಗಳು ಯಾರು ಮಾಡಿದಾರಂತನೂ ಅವರು ಕಾನೂನಲ್ಲಿ ತಂದು ಅವರಿಗೆ ಸೆರೆ ಹಿಡಿದು ಯಾವುದೇ ರೀತಿಯಾದಂಥ ಅವರಿಗೆ ಇದು ಕ್ರಮ ಕೈಗೊಳ್ಳಲಿಲ್ಲ. ಅದಕ್ಕೆ ನನಗೆ ತುಂಬ ನಷ್ಟ ಮತ್ತು ಅತಿವೃಷ್ಟಿ ಅನಾವೃಷ್ಟಿ ಆಗಿದೆ ನನಗೆ ಇದರಲ್ಲಿ. ನಾನು ಇದೇ ನಾನು ರೈತಾಪಿ, ನಾನೇನು ದೊಡ್ಡ ರೈತಾಪಿ ಬಳಗದವನಲ್ಲ. ಇದು ನಂದು ಮೂವತ್ತೊಂಬತ್ತು ಬಾರ್ ಒಂದನೇ ಸರ್ವೆ ಎರಡು ಮೂರನೇ ಈ ಮೂರನೇ ಸರ್ವೆ ನಂಬರಲ್ಲಿ ನಂದೊಂದು ಒಂದು ಎಕರೆ ಆರು ಗುಂಟೆ ಜಮೀನು ಅಷ್ಟೇ. ಈ ಒಂದು ಎಕರೆ ಆರು ಗುಂಟೆ ಜಮೀನಿಗೆ ನಾನು ನಮ್ಮ ತಮ್ಮ ಇಬ್ಬರು ಎರಡು ಫ್ಯಾಮಿಲಿ ಇದಕ್ಕೆ ನಾವು ಡಿಪೆಂಡ್ ಆಗಿದ್ದೀವಿ. ಮತ್ತು ನಾವು ಕೂಲಿ ಕೆಲಸ ಮಾಡ್ಕೊತ ಇದೇನೋ ತೋಟ ಅಭಿವೃದ್ಧಿ ಮಾಡ್ಕೊಂಡು ಏನೋ ಬೆಳೆ ಬರ್ತಾಯಿತ್ತು. ಅದರಿಂದ ನಮ್ಮ ದಿನಚರಿ ಕೆಲಸಗಳಿಗೆ ನಾವು ಮಾಡೋವಂಥ ಕಾರ್ಯಕ್ರಮಗಳಿಗೆ ಏನೋ ಒಂದು ಆಧಾರ ಆಗಿತ್ತು. ಈಗ ನಮಗಿದು ಇದ್ರದ್ದು ಬೆನ್ನೆ ಮುರಿದು ಕೆಳಗೆ ಉರುಳಿಸ್ಬಿಟ್ಟಿದ್ದಾರೆ. ನಮಗೆ ಆರ್ಥಿಕವಾಗಿ ಊರು ಮನೆಯಲ್ಲೂ ಇದಕ್ಕೆ ನಂಬನ್ ನಂಬಿ ನಾವು ಮಾಡಿರೋಂಥ ಕೆಲಸ ಕಾರ್ಯಗಳಿಗೆ ಸಾಲ ತೊಗೊಂಡಿದ್ವಿ. ಮತ್ತು ಇದೇ ಕಲ್ಯಾಣ ಗ್ರಾಮದಲ್ಲಿರುವ ಪ್ರ ಪ್ರಗತಿ ಗ್ರಾಮೀಣ ಬ್ಯಾಂಕಲ್ಲೂ ನಾನು ಒಂದೂವರೆ ಲಕ್ಷ ರೂಪಾಯಿ ಸಾಲ ತೊಗೊಂಡಿದ್ದೆ. ಅದರಲ್ಲಿ ನನಗೆ ನೋಟಿಸು ಕೂಡ ಬಂದಿತ್ತು. ಈ ಸತಿ ಅಡಿಕೆ ಮಾರಿ ಏನಾದರೂ ನಾನು ಸ್ವಲ್ಪ ಸಾಲ ಕಟ್ಟಿ ನಾನು ಏನಾದರೂ ಒಂದು ಸ್ವಲ್ಪ ಮನುಷ್ಯ ಆಗೋಣ ಅಂತ ನಾನು ಯೋಚನೆ ಮಾಡ್ಕೊಂಡಿದ್ದೆ. ಅಷ್ಟರಲ್ಲಿ ಈ ಥರ ನನಗೆ ಮಾಡಿ ನೆಲಕ್ಕೆ ಉರುಳಿಸ್ಬಿಟ್ಟಿದ್ದಾರೆ. ನಾನು ತುಂಬ ಕಷ್ಟದಲ್ಲಿದ್ದೀನಿ. ಯಾವುದೇ ರೀತಿಯಿಂದನೂ ನನಗೆ ಸಹಕಾರ ಅಲ್ಲಿಂದನೂ ನನಗಾಗಿಲ್ಲ. ಕಾನೂನಲ್ಲೂ ನನಗೆ ಇದು ಒಳ್ಳೆಯದು ನನಗಿದು ಪ್ರತಿಕ್ರಿಯೆ ನನಗೆ ಸಿಗಲಿಲ್ಲ. ಅದಕ್ಕಾಗಿ ನಾನು ನಾನು ಹೇಳೋದು ಹೇಳೋದೇನಪ್ಪ ಅಂದರೆ ನಾ.